ವೀಕ್ಷಕರೇ, ನಾವಿವತ್ತು ಮುಡುಕ್ತರೆಯಲ್ಲಿ ನಡೀತಿರ್ತಕ್ಕಂಥ ಒಂದು ದನಗಳ ಜಾತ್ರೆಗೆ ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ಭಾನುವಾರ. ಸೊ ಎಲ್ಲ ಆಲ್ಮೋಸ್ಟ್ ಎಲ್ಲ ಊರಿಗೆ ಹೋಗ್ತಾ ಇದ್ದಾರೆ ರೈತರು. ಇನ್ನು ಈ ಒಂದು ದನಗಳ ಜಾತ್ರೆಯಲ್ಲಿ ತಾತ್ಕಾಲಿಕವಾದಂಥ ಪಶು ಚಿಕಿತ್ಸಾಲಯ ಇರ್ಬೋದು, ಹಾಗೆ ರೈತರು ಸಹ ಈಗ ಊರಿಗೆ ಹೊರಟಿದ್ದಾರೆ. ಒಂದಷ್ಟು ರೈತರನ್ನ ನಾನು ಮಾತಾಡ್ತೀನಿ ಈಗ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇಂದು ಮುಡುಕ್ತೊರೆನಲ್ಲಿ ಹಲವಾರು ರಾಸುಗಳು ಸೆಲೆಕ್ಷನ್ಗೆ ಹೋಗ್ತಾ ಇದೆ. ಸೊ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಈಗ ಅವ್ರನ್ನು ಕೂಡ ನಾನು ಮಾತಾಡಿಸ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ಹಾಂ ಸರ್ ನಮಸ್ತೆ ಸರ್. ಶಿವಪ್ರಸಾದ್ ಅಂತ ಸರ್.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ಸರ್ ನಾವು ಇಲ್ಲಿ ತಲಕಾಡಿಂದ, ಒಡೆಯಂಡಹಳ್ಳಿ ಒಡೆಯಂಡಹಳ್ಳಿ
ತಲ್ ತಲಕಾಡಿಂದ. ಸರ್, ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆಗೆ ಬರ್ತಾ ಇದ್ದೀರಾ?
ಸರ್ ನಾವು ಚಿಕ್ಕವರಾಗಿದ್ದಾಗೇನೋ ಬರ್ತಾ ಇದ್ದೀವಿ
ಚಿಕ್ಕವರಿಂದನೂ ಬರ್ತಾ ಇದ್ದೀರಾ. ಈ ಬಾರಿ ಎಷ್ಟು ರಾಸುಗಳನ್ನ ಕರ್ಕೊಂಡು ಬಂದಿದ್ರಾ ಇಲ್ಲಿಗೆ?
ಸರ್. ನಾವು ಎರಡು ಜೊತೆ ತಂದಿದ್ದು, ನಿನ್ನೆ ಒಂದು ಜೊತೆ ಮಾರ್ದೋ ಚಿಕ್ಕಮಂಗ್ಳೂರಿಗೆ, ಒಂದು ಜೊತೆ ಇದೆ ಸರ್.
ಹಾ ಹಾ ಇದೇನಲ್ಲಾಗಿದೆ ಸರ್ ಇದು?
ಇವು ಕಡೆಯಲ್ಲಿತ್ತು.
ಕಡೆ ಏನು ಕೆಲಸ ಎಲ್ಲ ಚೆನ್ನಾಗಿ ಮಾಡಿಸ್ತೀರ?
ಹ್ಞೂ ಸರ್, ಎಲ್ಲ ಕೆಲಸ ಎಲ್ಲ ಮಾಡ್ತೇವೆ ಸರ್. ಶೋಕಿ ಜಾತ್ರೆ ಆಗ್ತಿದ್ದಾಗೆ ಕಬ್ಬಿ ಬೆಲ್ಲ ಕೆಲಸ ಕೂಲಿ ಮಾಡಿಸ್ತೀವಿ ಅವರು
ಹಾ, ಅಂದ್ರೆ ಈಗ ಜಾತ್ರೆಗೆ ಅಂದ್ಬಿಟ್ಟು ಸ್ವಲ್ಪ ಕೆಲಸ ಸ್ಟಾಪ್ ಮಾಡ್ತೀರಾ ಅಷ್ಟೇ.
ಸರ್. ಹೌದು ಹೌದು ಹೌದು
ಬಟ್ ನೋಡೋಕೆ ಶೋಕಿ ಎತ್ಕೊಳ್ತಾರನೇ ಕಾಣಿಸ್ತಾ ಇದೆ. ಕಬ್ಬನ್ ಗಡೆ ಎಲ್ಲ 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 ಭತ್ತದ ಗದ್ದೆ ಎಲ್ಲ ಎಲ್ಲ ಮಾಡಿಸಿದ್ದೀರಾ ಸರ್?
ಎಲ್ಲ ಮಾಡ್ತೇವೆ ಸರ್. ಹೌದು ಹೌದು ಹಾಂ ಸರ್.
ಏನ್ ರೇಟ್ ಹೇಳ್ತಿದ್ದೀರಾ?
ಸರ್ ನಾವು ಎಂಟು ಎಂಟೂವರೆ ಹೇಳ್ತಾ ಇದೀವಿ ಸರ್.
ಏನ್ ರೇಟ್ ಹೇಳ್ತಾ ಇದ್ದೀರಾ? ಎಂಟೂವರೆ.
ಹ್ಞೂ
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನಿಮ್ಮ ಪ್ರಕಾರ?
ಏನು ಒಂದು ಹೆಚ್ಚು ಕಡಿಮೆ ಬಂದರೆ ಕೊಡ್ತೀವಿ ಸರ್.
ಹೆಚ್ಚು ಕಡಿಮೆ ಅಂದ್ರೆ ಸಾಕೋರು ಬರ್ಬೇಕು ಒಟ್ಟಿನಲ್ಲಿ.
ಹಾಂ ಸರ್. ಹಾಂ ಸರ್ ಹೌದು, ಯಾರು ಖುಷಿ ಇರೋರು ಬಂದರೆ ಕೊಡ್ತೀವಿ
ಓಕೆ, ಹಾ ಓಕೆ. ಮೇವೆಲ್ಲ ಏನಾಗ್ತಿದ್ರ ಸರ್?
ಸರ್. ಮಾಮೂಲಿ ಎಲ್ಲ ಸರ್, ಏನು ಉರುಳಿ ನುಚ್ಚು, ರವೆ ಬೂಸ, ಎಲೆ ಬೂಸ, ಹಿಂಡಿ
ಹಾ ಹಾ ಈ ಥರ ಎಲ್ಲ ಕೊಡ್ತಾ ಇದ್ದೀರಾ ಸರ್. ಜಾತ್ರೆ ಎಲ್ಲ ಏನು ಅನಿಸ್ತು ನಿಮಗೆ ಫೆಸಿಲಿಟೀಸ್ ವೈಸು?
ಚೆನ್ನಾಗಿದೆ ಸರ್, ಚೆನ್ನಾಗಿ ಮಾಡಿದ್ದಾರೆ
ಚೆನ್ನಾಗಿದೆಯಾ? ಓಕೆ ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಸರ್. ತೊಂಬತ್ತೇಳು ಮೂವತ್ತೊಂಬತ್ತು ತೊಂಬತ್ತು ಐವತ್ತೈದು ಮೂವತ್ತೆಂಟು.
Okay okay, thank you.
Okay sir.
ಇನ್ನು ಈ ದಿನ ಸೆಲೆಕ್ಷನ್ ಇರೋದ್ರಿಂದ ಹಲವಾರು ರಾಸುಗಳನ್ನ ಈ ಒಂದು ಸೆಲೆಕ್ಷನ್ ಕಮಿಟಿ ಬಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾವು ಕೂಡ ಅಲ್ಲಿ ಹೋಗೋಣ. ಸದ್ಯಕ್ಕೆ ಒಂದಷ್ಟು ರೈತರನ್ನ ನಾವು ಮಾತಾಡಿಸ್ತೀವಿ. ಸೊ ಎಲ್ಲಿಂದ ಬಂದಿದ್ದಾರೆ, ಜಾತ್ರೆ ಎಲ್ಲ ಹೇಗಿತ್ತು ಅಂದ್ಬಿಟ್ಟು ನಾವು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಸರ್. ಮಾದೇವು, ವರ್ಕೂಡ್ ಬಡಗ್ಲುಂಡಿ, ವರ್ಣ, ಮೈಸೂರು ತಾಲೂಕು ವರ್ಣ ಹೋಬ್ಳಿ.
ಮಾದೇವರು. ಎಲ್ಲಿಂದ ಬರ್ತಿದ್ದೀರಾ? ಯಾವ ತಾಲೂಕು ಬರುತ್ತೆ? ವರ್ಣ, ಮೈಸೂರು. ಸರಿ, ಏನನ್ಸುತ್ತೆ ಜಾತ್ರೆ ನಿಮಗೆ ಮುಡುಕ್ತಾರೆ?
ನಮ್ಗೆ ಸಂತೋಷ ಆಯ್ತು ಸರ್, ಸಂತೋಷ ಆಯ್ತು ಸರ್.
ಸಂತೋಷ ಆಯ್ತಾ? ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡ್ ಬಂದ್ ನೀವೇ ಹದಿನಾಲ್ಕು ಜೊತೆ ಮಾರಾಟ ಮಾಡಿದ್ರೆ?
ಒಂದು ಹದಿನಾಲ್ಕು ಜೊತೆ ಕೊಟ್ಟೆ ಸರ್ ನಾನು. ನಾನು ಒಬ್ಬನೇ ಹದಿನಾಲ್ಕು ಜೊತೆ ಕೊಟ್ಟೆ.
ಹೌದಾ, ಗ್ರೇಟ್. ಏನೆಲ್ಲ ಲಾಭ ಬಂತ? ಏನು
ಎಲ್ಲ ಲಾಭನ ನಷ್ಟನ ಒಟ್ಟಿನಲ್ಲಿ ಹದಿನಾಲ್ಕು ಜೊತೆ ಮಾರಿದೆ.
ಹದಿನಾಲ್ಕು ಜೊತೆ ಮಾರಿದ್ರೆ ಅಲ್ಲ, ಒಂದು ಅನಿಸಿಕೆ ಲಾ ಲಾಭ ಆಗಿದೆ, ಲಾಸ್ ಏನಾಗಿಲ್ಲ.
ಹಾಂ, ಅನಿಸಿಕೆ ಒಂದಷ್ಟು ಲಾಭ ಆಗಿದೆ, ಲಾಸ್ ಏನಾಗಿಲ್ಲ, ಆಗಿಲ್ಲ.
ಯಾಕಂದ್ರೆ ಈಗ ನೀವು ನಷ್ಟ ಅಂತಂದ್ರೆ ಒಂದಷ್ಟು ಜನ ಎತ್ಕಟ್ಟೋದನ್ನ ಕಮ್ಮಿ ಮಾಡ್ತಾರೆ.
ಇಲ್ಲ ಸರ್, ನಮ್ಗೆ ಒಂದು ವರ್ಷ ನಷ್ಟ ಆಗಿಲ್ಲ ಇಲ್ಲಿ ಬಳಿಲಿ.
ಹಾ ಹಾ ಒಟ್ನಲ್ಲಿ ಲಾಭನೇ, ತೀರಾ ಅಂಥದ್ದೇನಿಲ್ಲ ಒಂದು ಲೆವೆಲ್ಗೆ.
ಹಾಂ, ಆ ಲಾಭನೇ ಸರ್, ಅಂಥದ್ದೇನಿಲ್ಲ, ಇದ್ದಷ್ಟಕ್ಕೆ ಲಾಭ.
ಹಾ
ಹದಿನಾಲ್ಕು ಹದಿನಾಲ್ಕು ಜೊತೆ ಕೊಟ್ಟೆ ನಮ್ಗೆ ಅನ್ ಹಾ ಈಗ ನಾಲ್ಕು ಜೊತೆ ತಗೊಂಡಿದ್ವಿ ಸರ್, ಈಗ ತಗೊಂಡಿದ್ದೆ ನಾಲ್ಕು ಜೊತೆ.
ಹಾ ಈಗ ಎಷ್ಟು ಜೊತೆ ಉಳ್ಕೊಂಡಿದೆ ಸರ್? ಈಗ ಈಗ ಎಷ್ಟು ಜೊತೆ ಉಳ್ಕೊಂಡು ನೀವು ನಾಲ್ಕು ಜೊತೆ ತಗೊಂಡಿದ್ದೀರ. ಈಗ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇದು ಎರಡೆರಡಲ್ಲ ಸರ್.
ಎರಡೆರಡಲ್ಲು.
ಹಾಂ, ಇದು ಎರಡೂವರೆ ಹೇಳ್ತೀನಿ ಸರ್.
ಏನ್ ರೇಟ್ ಹೇಳ್ತಿದ್ದೀರಾ? ಎರಡೂವರೆ ಲಕ್ಷ.
ಹಾಂ,
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದೆಲ್ಲ?
ಫೈನಲು ಎರಡು ಲಕ್ಷ ಕೊಡ್ತೀನಿ ಸರ್.
ಎರಡು ಲಕ್ಷಕ್ಕೆ ಕೊಡ್ತೀರಾ?
ಹಾಂ.
ಇನ್ನು ಮೇವಿನ ವಿಚಾರಕ್ಕೆ ಬಂದ್ರೆ ಮೇವೆಲ್ಲ ಏನಾಗ್ತೀರಾ ಸರ್?
ಏ ಕೋಳಿ ಮೊಟ್ಟೆ, ಹಾಲು, ಮೊಸರು, ಕಳ್ಳಪುರಿ, ಹಿಂಡಿ, ಉಳ್ಳಿ, ಗೋಧಿ, ರವಾ ಎಲ್ಲ ಹಾಕ್ತೀನಿ ಸರ್.
ಹಾಂ ಹ್ಞೂ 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 ಹಾಂ Okay fine. ಈಗ ಬೇರೆ ಬೇರೆದು ಎತ್ತುಗಳನ್ನ ಸ್ವಲ್ಪ ತೋರಿಸ್ತೀರಾ ನಿಮ್ಮ ಗೊಂತಲ್ಲಿರುವಂಥದ್ದು?
ಹಾಂ, ಆಯ್ತು ಬನ್ನಿ ಸರ್.
Kannada Madhyama KRUSHI.
ಇದು ನಾಲ್ಕಲ್ಲ ಸರ್.
ನಾಲ್ಕಲ್ಲ ಕೆಲಸ ಎಲ್ಲ ಮಾಡಿಸಿದ್ದೀರಾ
ಹಾಂ ಹಾಂ.
ಸರ್? ನಿಮ್ಮ ಕಡೆ ಜಾಸ್ತಿ ಏನು ಕೆಲಸ? ಭತ್ತದ ಗದ್ದೆನ?
ಏ ಏನು ಕೆಲಸ ಅಂದ್ರೆ
ಹಾ, ಕಬ್ಬು ಕಬ್ಬು ಗಾಡಿ ಎಲ್ಲ ಎಲ್ಲ ಚೆನ್ನಾಗಿ ಹೋಟೆಲ್ ಕೆಲಸ ಮಾಡಿಸ್ತೀರಾ?
ಕಬ್ಬನ್ ಗಾಡಿ ಬತ್ತೆ. ಆ ಎಲ್ಲ ಚೆನ್ನಾಗಿದೆ ಸರ್.
ಶೋಕಿ ಎತ್ತಿಂತ ನಿಮಗೆ ಗೇಮ್ ಎತ್ತುಗಳೇ ಜಾಸ್ತಿ ಮಾಡಲ್ಲ, ಗೇಮ್ ಎತ್ತೇ ಇರಬೇಕು ನಿಮ್ಗೆ.
ಏ ಚೌಕಿ ನಾವು ಮಾಡಲ್ಲ ಸರ್, ಮಾಡಲ್ಲ. ಗೇಮೆ ಎತ್ತೆ ಸರ್, ಶೋಕಿ ಗೇಮೆ ಎರಡೂ.
ಎರಡೂ ಟೂ ಇನ್ ಒನ್.
ಹಾಂ,
ಓಕೆ, ಇದು ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಫೈನಲ್ ಸರ್ ಎರಡು ಕಾಲ. ಹಾಂ, ಕಮ್ಮಿ ಇಲ್ಲ ಸರ್.
ಅದಕ್ಕಿಂತ ಕಮ್ಮಿ ಇಲ್ಲ. ಓಕೆ, ಇನ್ನು ಒಳಗಡೆ ಇದೆಯಾ?
ಹಾಂ, ಒಳಗಡೆ
ಆಯ್ತು ಸರ್, ತೋರಿಸಿ ಅದನ್ನು. ಸರ್ ಇದು ಎಷ್ಟು ತಿಂಗಳು ಕರುಗಳು ಸರ್ ಇದು?
ಇದು ಅಲ್ಲಾಗಿಲ್ಲ ಸರ್.
ಕರುಗಳು ಒಂದು ವರ್ಷ. ಏನು ರೇಟ್ ಹೇಳ್ತಿದ್ದೀರಾ?
ಇದು ಎರಡೂವರೆ ಹೇಳ್ತೀನಿ ಸರ್ ಇದು.
ಎರಡೂವರೆ.
ಹಾಂ
ಸರ್ ಈಗ ಕುಂಟೆ ಗಿಂಟೆ ಸಣ್ಣದಾಗಿ ಎಲ್ಲ ಅದು ಸ್ವಲ್ಪ ಫೋನ್ ಆಫ್ ಮಾಡಿ.
ಹಾಂ
ಅಂದರೆ ಸಣ್ಣದಾಗಿ ಕೆಲಸ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ?
ಹಾಂ ಮಾಡಿದೆ ಸರ್, ಪಾರ್ಟಿ ಪಾರ್ಟಿಸ್ ಮಾಡಿ ಸರ್.
ಕುಂಟೆ ಗಿಂಟೆ ಚಿಕ್ಕ ಸುಳಿಸುದ್ದೆಲ್ಲ ಕರೆಕ್ಟ್ ಆಗಿದೆಯಾ?
ಆ ಏನು ಐಬಿಲ್ಲ ಸರ್, ಐಬಿ ತನ ಮುಟ್ಟೋದೇ ಇಲ್ಲ, ಮುಟ್ಟೋದೇ ಇಲ್ಲ ಸರ್ ನಾವು.
ಏನಾಗಿಲ್ಲ, ಐ ಬೀರದನ ಮುಟ್ಟೋದೇ ಇಲ್ಲ. Okay fine sir. ಈಗ ಇದು ಎಷ್ಟು ತಿಂಗಳು ಕರುಗಳು ಸರ್ ಇದು?
ಇದು ಇದು
ಒಂಬತ್ತು ತಿಂಗಳು ಕರುನಾ?
ಹಾಂ,
ಏನು ರೇಟ್ ಹೇಳ್ತಿದ್ದೀರಾ ಸರ್ ಇದಕ್ಕೆ?
ಇದು ತೊಂಬತ್ತೈದು ಸಾವಿರ ಹೇಳ್ತೀನಿ ಸರ್.
ತೊಂಬತ್ತೈದು.
ಹಾಂ, ಫೈನಲ್ ಸರ್ ತೊಂಬತ್ತು ಸಾವಿರ ಕೊಡ್ತೀವಿ ಸರ್.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್? ತೊಂಬತ್ತು ಸಾವಿರ.
ಹಾಂ
ಓಕೆ, ರೂಪಾಯಿ ಬಣ್ಣ.
ಹಾಂ, ರೂಪಾಯಿ ಬಣ್ಣ.
ಸರ್ ಈಗ ಈ ಕರುಗಳಿಗೆ ಏನಾದ್ರು ಹಾಲು ಹಾಕ್ತೀರಾ ನೀವು?
ಹಾಂ, ಬೆಳಗ್ಗೆ ಹೊತ್ತು ಹಾಲು ಹಾಕ್ಲೇಬೇಕು ಸರ್, ಹಾಕ್ಲೇಬೇಕು.
ಹಾಲು ಹಾಕ್ಲೇಬೇಕು. ಎಷ್ಟು ಲೀಟ್ರ್ ಕೊಡ್ತೀರಾ ಹಾಲು?
ಡೈಲಿ ಒಂದು ಲೀಟ್ರ್ ಒಂದಕ್ಕೆ, ಹಾಂ, ಒಂದು ಒಂದು ಲೀಟ್ರ್ ಬೇಕೇ ಬೇಕು.
ಒಂದಕ್ಕೆ ಒಂದು ಲೀಟ್ರ್. ಓಕೆ, ಇದು ಎಷ್ಟು ತಿಂಗಳು ಕರುಗಳು ಸರ್ ಇದು?
ಇದು ಇದು ಒಂದೂವರೆ ವರ್ಷದ ಥರ ಸರ್.
ಒಂದೂವರೆ ವರ್ಷದ್ದು.
ಹಾಂ
ಇದಕ್ಕೂ ಕೆಲಸ ಎಲ್ಲ ಕಲ್ತಿದೆ, ಪ್ರಾಕ್ಟೀಸ್ ಎಲ್ಲ ಮಾಡಿಸಿದ್ರ ಬಿಟ್ಟಿಲ್ಲ?
ಹಾಂ, ಇದು ಕೆಲಸ ಎಲ್ಲ ಕಲ್ತವ ಸರ್. ಹಾಂ, ಕಲ್ತವ ಸರ್. ಹಾಂ, ಮಾಡಿದೆ ಸರ್.
ಹಾಂ, ಗೊತ್ತಾಗತ್ತೆ ಗೊತ್ತಾಗತ್ತೆ. ಈಗ ಇದು ಎಷ್ಟು ರೇಟ್ ಹೇಳ್ತಾ ಇದ್ದಾರೆ ಸರ್ ಇದು?
ಇದು ಸರ್ ಒಂದು ಮುಕ್ಕಾಲು ಲಕ್ಷ ಹೇಳ್ತೀನಿ ಸರ್.
ಒಂದು ಮುಕ್ಕಾಲು.
ಹಾಂ
ಫೈನಲ್ ಒಂದೂವರೆ ಬಂದರೆ ಕೊಡ್ತೀರಾ? ಹಿಂದ್ಗಡೆನೂ ಇದೆಯಾ
ಹಾಂ, ಹಿಂದ್ಗಡೆ ಇದೆ ಸರ್.
ಸರ್? ಇದು ಎಷ್ಟು ತಿಂಗಳು ಕರುಗಳು?
ಒಂಬತ್ತು ತಿಂಗಳು ಕರ ಸರ್.
ಒಂಬತ್ತು ತಿಂಗಳು.
ಹಾಂ
ಸುಳಿ ಎಲ್ಲ ಕರೆಕ್ಟ್ ಆಗಿದೆ ನೀವೇ?
ಹಾಂ, ಎಲ್ಲ ಕರೆಕ್ಟಾಗಿದೆ. ಒಳ್ಳೆ ಪ್ಯೂರ್ ಜಾತಿ ಸರ್, ಹಳ್ಳಿ ಕಾರ್ ಇದು.
ಹಾಂ,
ಹಾಂ
ಹಳ್ಳಿ ಮೇಲೆ ತಗೋತೀರಲ್ಲ ಏನೋ ಇದು?
ಹಾಂ, ಹಳ್ಳಿ ಮೇಲೆ ತಗೋತೀವಿ ಸರ್. ಹಳ್ಳಿ ಹಳ್ಳಿಗೆ ಹೋಗಿ ದೂರ ಕಡೆ ಎಲ್ಲ ಮಾಗಡಿ ಅಲ್ಲೆಲ್ಲ ಹೋಗ್ತೈತಿ ಸರ್.
ಹಾಂ, ಮಾಡ್ಕೊಂಡು ಕೂಟ ಎಲ್ಲ ಮಾಡ್ಕೋತೀರಾ?
ಹಾಂ, ಕೂಟ ಎಲ್ಲ ಮಾಡ್ಕೊಂಡು ಏನೋ ಮಾಡ್ತೀವಿ ಸರ್.
ಹಾಂ, Okay fine. ಇದು ಅಂದರೆ ನಿಮ್ದೆಲ್ಲ ಪ್ರಾಪರ್ ಬೇಸಾಯನೇ?
ಹಾಂ ಹಾಂ, ಇದು ನಾನು ಮೂವತ್ತೈದು ವರ್ಷದಿಂದ ಇದೇ ಕೆಲಸ ಸರ್.
ಮೂವತ್ತೈದು ವರ್ಷದಿಂದ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ಮೂವತ್ತೈದು ವರ್ಷದಿಂದ ಇದೇ ಕೆಲಸ. ಮೂವತ್ತು ವರ್ಷದಿಂದ ಬಂದಿದ್ರಿ ಸರ್ ಇಲ್ಲಿಗೆ ಬಂದಿದ್ರಿ.
ಮೂವತ್ತು ವರ್ಷದಿಂದ ಬರ್ತಾ ಇದ್ದೀರಾ. ಓಕೆ ಫೈನ್ ಸರ್, ಒಳ್ಳೇದಾಗಲಿ.
ಹಾಂ, ಆಯ್ತು ಸರ್, ಆಯ್ತು ಹೇಳು.
ತಮ್ಮ ಫೋನ್ ನಂಬರ್ ಹೇಳ್ತೀರಾ? ಹೇಳಿ.
ಡಬಲ್ ಒಂಬತ್ತು ಸೊನ್ನೆ ಒಂದು ಇಪ್ಪತ್ತಾರು ಐವತ್ತೈದು ಇಪ್ಪತ್ತೊಂಬತ್ತು.
ಡಬಲ್ ಒಂಬತ್ತು ಸೊನ್ನೆ ಒಂದು ಇಪ್ಪತ್ತಾರು ಐವತ್ತೈದು ಇಪ್ಪತ್ತೊಂಬತ್ತು. Okay, thank you ಇನ್ನು ಈ ಕಡೆ ಬಂದ್ರೆ ಸೆಲೆಕ್ಷನ್ ಪ್ರೋಸೆಸ್ ನಡೀತಾ ಇದೆ. ಸೊ ಎಲ್ಲರೂ ಕೂಡ ಬಂದಿದ್ದಾರೆ ಸೆಲೆಕ್ಷನ್ಗೆ ಅಂತ ಅಂದ್ಬಿಟ್ಟು. ಒಂದಷ್ಟು ಜನ ರೈತರನ್ನ ನಾವು ಮಾತಾಡ್ಸೋಣ, ಏನ್ ಹೇಳ್ತಾರೆ ಅಂತ ಅಂದ್ಬಿಟ್ಟು. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಸುಂದರ್ ಅಂತ ಸರ್.
ಸುಂದರ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ನಂಜನಗೂಡು ತಾಲೂಕು ಹೆಗ್ಡಳ್ಳಿಯಿಂದ.
ಹೆಗ್ನಳ್ಳಿ. ಏನ್ ಅನ್ಸ್ತದೆ ಜಾತ್ರೆ?
ತುಂಬ ಚೆನ್ನಾಗಿದೆ ಸರ್ ಈ ಸರಿ.
ತುಂಬಾ ಚೆನ್ನಾಗಿದೆ. ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ಸರ್ ನಾವು ಒಂದು ಆರು ವರ್ಷದಿಂದ ಬರ್ತಾ ಇದ್ದೀವಿ
ಆರು ವರ್ಷದಿಂದ ಬರ್ತಾ ಇದ್ದೀರಾ. ಎಷ್ಟು ಜೊತೆ ಎತ್ತುಗಳನ್ನ ಹಾಕಿದ್ರಿ ಇಲ್ಲಿಗೆ ಈ ಸರಿ?
ಸರ್. ಈ ಸರಿ ನಾಲ್ಕು ಜೊತೆ.
ನಾಲ್ಕು ಜೊತೆ. ಈಗ ಸೆಲೆಕ್ಷನ್ ಬಂದಿರೋದಾ?
ಹೌದು ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇನ್ನೂ ಹಾಲಲ್ಲ ಸರ್, ಅಲ್ಲಾಗಿಲ್ಲ.
ಹಾಲಲ್ಲ. ಬಟ್ ತುಂಬಾ ಚೆನ್ನಾಗಿ ಸಾಕಿರೋ ದೊಡ್ಡ ಎತ್ತುಗಳ ತರ ಕಾಣಿಸ್ತಾ ಇದೆ.
ಹೌದು ಸರ್.
ಕೆಲಸ ಎಲ್ಲ ಮಾಡ್ತಿದ್ದೀರಾ?
ಸರ್ ಕೆಲಸ ಏನು ಮಾಡಿಸಿಲ್ಲ, ಇದು ಬರೀ ಸೋಕಿಗೆ ಅಷ್ಟೇ
ಶೋಕಿಗೆ ಅಷ್ಟೇ. ಅದು ಚಿಕ್ಕದಾಗಿ ಏನು ಕೆಲಸನೂ ಮಾಡ್ಸಿಲ್ಲ, ಪ್ರಾಕ್ಟೀಸು
ಸರ್. ಅಷ್ಟೇ ಚಿಕ್ಕದಾಗಿ ಕೆಲಸ ಅಷ್ಟು ಬಿಟ್ರೆ ಇನ್ನೇನು ಸರ್.
ಅಂದ್ರೆ ಚಿಕ್ಕದಾಗಿ ಕುಂಟೆ ಗಿಂಟೆ ಹೊಡಿಯೋದು
ಅದೇ ಸರ್, ಅದಷ್ಟೇ, ಜಾಸ್ತಿ ಏನೋ ಬೇರೆ ಕೆಲಸ ಏನು ಮಾಡಲ್ಲ.
ಜಾಸ್ತಿ ಏನು ಬೇಸಾಯ ಎಲ್ಲ ಮಾಡಿಸಿಲ್ಲ.
ಹಾಂ ಹಾಂ ಮಾಡ್ಸಿಲ್ಲ
ಓಕೆ, ಏನು ರೇಟ್ ಹೇಳ್ತಿದ್ರೆ ಸರ್?
ಸರ್. ಇವು ಮೂರು ಲಕ್ಷ ಹೇಳ್ತಾ ಇದೀವಿ.
ಮೂರು ಲಕ್ಷ. ಫೈನಲ್
ಫೈನಲ್ ಒಂದು ಎರಡೂವರೆ ಬಂದರೆ ಬಿಡ್ತೀವಿ.
ಎರಡೂವರೆ ಬಂದರೆ ಬಿಡ್ತೀರಾ? ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಎಂಬತ್ನಾಲ್ಕು ತೊಂಬತ್ತೈದು ಸೊನ್ನೆ ಏಳು ಇಪ್ಪತ್ತೊಂಬತ್ತು ಮೂವತ್ತೈದು.
ಎಂಬತ್ನಾಲ್ಕು ತೊಂಬತ್ತೈದು ಸೊನ್ನೆ ಏಳು ಇಪ್ಪತ್ತೊಂಬತ್ತು ಮೂವತ್ತೈದಾ? Okay, thank you. ನಮಸ್ಕಾರ, ತಮ್ಮ ಹೆಸರು?
ಹಾಂ, ನಮಸ್ಕಾರ ಹೇಳಿ. ತಮ್ಮ ಹೆಸರು ಸಿದ್ದೇಗೌಡ.
ಸಿದ್ದೇಗೌಡರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಮೈಸೂರು ತಾಲೂಕು ವರುಣ ಹೋಬಳಿ ವರಕೂಡು ದಾಖಲೆ ಹೊಸ ಉಂಡಿ ಗ್ರಾಮದಲ್ಲಿ ಗ್ರಾಮದವರು.
ಹಾಂ ಹಾಂ ಓಕೆ, ಬರ್ತಾ ಇದ್ದೀರಾ, ಅಲ್ಲಿಂದ ಬರ್ತಾ ಇದ್ದೀರಾ. ಸರ್ ಏನಿಸ್ತದೆ ಜಾತ್ರೆ?
ಹೌದು, ಅಲ್ಲಿಂದ ಬಂದು ಸರ್. ಜ ಚೆನ್ನಾಗಿ ಆಯ್ತದೆ, ಚೆನ್ನಾಗಾಯ್ತದೆ.
ಹಾಂ
ಏನು ಜಾತ್ರೆ ಏನು ತೊಂದರೆ ಏನಿಲ್ಲ.
ಹಾಂ
ಸ್ವಲ್ಪ ನಮ್ಮಂತ ಬಡವ್ರುಗಳಿಗತ್ತೋ ಜಾಸ್ತಿ ಕೊಡಲ್ಲ ರೇಟು.
ಹಾಂ
ಸ್ವಲ್ಪ ಇದಾಗಿರೋರ್ತೋ ಇದು ಮಾಡ್ತಾರ. ನಮ್ಮಂಥವ್ರು ಅಟ್ಕ ಬಂದ್ರ ಐವತ್ತು ಸಾವಿರ ಕೊಡ್ತಾರ ಸ್ವಲ್ಪ.
ಇಲ್ಲ, ಇರೋದನ್ನ ಹೇಳಿ, ಡೈರೆಕ್ಟಾಗೇನೆ ಹೇಳಿ. ಸಣ್ಣ ರೈತರಿಗೆ ಬೆಲೆ ಇಲ್ಲ. ಈಗ ನಿಮ್ಮಂಥವ್ರು ಈಗ ಸಣ್ಣ ಸಣ್ಣ ರೈತರುಗಳನ್ನೇ ನೀವೇ ಕೊಂಡ್ಕೊಳ್ಳೋದು ತಗೊಳ್ಳೋದು ಮಾಡಿದ್ರೆ ಅವ್ರಿಗೆ ಅವ್ರಿಗೆ ಬೆಲೆ ಇರೋದಿಲ್ಲ, ಗೊತ್ತಾ?
ಹೌದು ಹೌದು ಹೌದು, ಏನ್ ಮಾಡ್ತೀರಾ?
ಕರೆಕ್ಟ್ ಅಲ್ವಾ? ಹಂಗಾಗಿ ನೀವು ಮಾಡ್ಕೊಂಡು ಈಗ ಬರ್ತಾರೆ ಸಣ್ಣ ರೈತರು ಬರ್ತಾರೆ. ಈಗ ನೋಡಿ, ನಿಮ್ಮ ಹಿಂದೆ ನಿಂತಿರೋರು ಅವರು ಉತ್ತರ ಕರ್ನಾಟಕದವರು, ಕರೆಕ್ಟಾ? ಅಲ್ಲಿಂದ ಬಂದಿರ್ತಾರೆ, ಕರೆಕ್ಟ್ ಹೇಳಿ ಅವ್ರಿಗೂ ಕರೆಕ್ಟಾಗಿ ತಗೊಂಡೋಗ್ತಾರೆ.
ಹೌದು, ಸರಿ.
ನೀವು ಜಾಸ್ತಿ ಹೇಳ್ತು ಅಂತ ನೀವಲ್ಲ, ಜನರಲ್ ಆಗಿ ನಾನು ಹೇಳ್ತಾ ಇರೋದು.
ಅಲ್ಲ, ಹೌದು
ಈಗ ಯಾವುದೇ ಆಗ್ಲಿ ಎಷ್ಟು ಬೆಲೆ ಬಾಳುತ್ತೆ ಅಷ್ಟೇ ಹೇಳ್ಬೇಕು, ಕರೆಕ್ಟಾ?
ಹೌದು ಹೌದು
ಅವಾಗ ನಿಮ್ಗೂ ಒಂದು ಖುಷಿ, ತಗೊಳ್ಳೋರ್ಗು ಒಂಥರ ಖುಷಿ.
ಹೌದು ಹ್ಞೂ
ಇನ್ನೊಬ್ಬರು ಸಣ್ಣ ರೈತರು ಎತ್ತುಗಳು ಕಟ್ಟೋದು ಇಲ್ಲ ಅಂತಂದ್ರೆ ಏನು ಮಾಡ್ತಾರೆ, ನಮ್ಮ ಕೈಲಿ ಕಟ್ಟೋಕ್ಕಾಗಲ್ಲ, ಅಷ್ಟೊಂದು ದುಡ್ಡಿಲ್ಲ ಅಂತ ಅನ್ಕೊಂಡು ಬೇರೆ ಏನೋ ಆಲ್ಟರ್ನೇಟಿವ್ ಇದು ಮಾಡ್ಕೊಂಡು ಹೊರ್ಟೋಗ್ಬಿಡ್ತಾರೆ ಅಲ್ವಾ? ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ನೀವಂತಲ್ಲ ಜನರಲ್ ಆಗಿ ಯಾರ್ಯಾರು ಇದು ಮಾಡ್ತಾರೋ ಅವ್ರಿಗೆಲ್ಲ ಸಣ್ಣ ಸಣ್ಣ ರೈತರನ್ನು ಪ್ರೋತ್ಸಾಹ ಮಾಡ್ಕೊಂಡು ಅದೇನೈತೆ ಅದನ್ನ ಏನಲ್ಲಾಗಿದೆ ಸರ್ ಇದಕ್ಕೆ? ಅಲ್ಲಾಗಿಲ್ಲ,
ಹಾಂ
ಅಲ್ಲಾಗಿಲ್ಲ, ಹಾಲಲ್ಲ. ಎಷ್ಟು ತಿಂಗಳು? ಒಂದೂವರೆ ವರ್ಷ.
ಹಾಂ.
ಕುಂಟೆ ಗಿಂಟೆ ಎಲ್ಲ ಹೊಡ್ಸಿದ್ದೀರಾ? ಓಕೆ. ಹಾಂ, ಏನು ರೇಟ್ ಹೇಳಿದ್ರೆ ಸರ್ ಈಗ ಇದಕ್ಕೆ?
ಇದು ಎರಡೂವರೆ ಲಕ್ಷ ಹೇಳ್ತೀವಿ.
ಎರಡೂವರೆ ಫೈನಲು?
ಹಾಂ, ಫೈನಲ್ ನಾವು ತಗೊಂಡು ಬಂದಿರೋದೇ ಎರಡು ನಲ್ವತ್ತು.
ನೀವು ತೊಗೊಂಡು ಬಂದಿರೋದು ಎರಡು ನಲ್ವತ್ತು, ಆದರೆ ಎರಡೂವರೆಗೆ ಹೇಳ್ತಾ ಇದ್ದಾರೆ.
ಹೌದು, ಹಾಂ, ಎರಡೂವರೆ ಇದು ಮಾಡ್ತೀವಿ, ಒಂದು ಹತ್ತು ಸಾವಿರ.
ಏನೋ ಒಂದು ಹತ್ತು ಸಾವಿರ ಲಾಭ ಇಟ್ಕೊಂಡು. Okay fine sir. ನೀವು ಒಂದೊಂದ್ಸರಿ ಅದನ್ನು ಬಿಟ್ಬಿಡ್ತೀರಾ, ನನಗೆ ಗೊತ್ತಿರೋ ಪರ.
ಏನು ಮಾಡ್ಕ ಸರ್, ಈಗ ನಾವು ಇಲ್ಲಿಂದ ಹೋಯ್ತೀವಿ, ಖರ್ಚುಗಳು ಜಾಸ್ತಿ.
ಹಾಂ ಹಾಂ
ಈಗ ನಮ್ಮೂರಿಗೆ ಹೋದ್ರೆ ಒಂದು ಎರಡು ಎರಡೂವರೆ ಸಾವಿರ ರೂಪಾಯಿ ಬಾಡಿಗೆ.
ಹ್ಞೂ
ಹಾಂ, ಅದಕ್ಕೋಸ್ಕರ ಇದು ಮಾಡ್ಬೋದು.
ಒಂದೊಂದು ಟೈಮ್ ಅದನ್ನು ಲಾಭನೂ ಬಿಟ್ಬಿಡ್ತೀರಾ ನೀವು.
ಲಾಭ ಇದು ಬಂದ್ಮೇಲೆ ಮಾರಾಕ್ಬೇಕು ಅನ್ನೋದು ಒಂದು ಇದು.
ಓಕೆ ಓಕೆ ಫೈನ್ ಸರ್, ಒಳ್ಳೇದಾಗ್ಲಿ.
ಆಯ್ತು.
ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ತೊಂಬತ್ತೇಳು ನಲವತ್ತು ಇಪ್ಪತ್ತ್ಮೂರು ಐವತ್ನಾಲ್ಕು ಐವತ್ತೊಂದು.
ಹಾಂ okay okay thank you.
ನಾವು ಗ್ರಾಮ ಪಂಚಾಯತ್ ಸದಸ್ಯರು.
Okay thank you.